ಪರಿಸರ ನೈರ್ಮಲ್ಯ ಕಾಪಾಡಿರಿ. ಕುಡಿಯುವ ನೀರು ಸ್ವಚ್ಛತೆ ಇರಲಿ, ತಿನ್ನುವ ಆಹಾರ ಬಿಸಿ ಇರಲಿ. ಕುಡಿಯುವ ನೀರು ಸ್ವಚ್ಛತೆ ಇರಲಿ, ತಿನ್ನುವ ಆಹಾರ ಬಿಸಿ ಇರಲಿ. ಮಲಗುವ ಮುನ್ನ ಸೊಳ್ಳೆ ಪರದೆಯ ನೆನಪಿರಲಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಎಂದು ತಿಳಿದಿರಲಿ. ಬನ್ನಿರಿ ಬನ್ನಿರಿ ಎಲ್ಲರೂ ಸೇರಿರಿ, ಪರಿಸರ ನೈರ್ಮಲ್ಯ ಕಾಪಾಡೋಣ. ಕುಡಿಯುವ ನೀರು ಸ್ವಚ್ಛತೆ ಇರಲಿ, ತಿನ್ನುವ ಆಹಾರ ಬಿಸಿ ಇರಲಿ, ತಿನ್ನುವ ಆಹಾರ ಬಿಸಿ ಇರಲಿ. ಈಗ ನಾನೊಂದು ಸಣ್ಣ ಶೀರ್ಷಿಕೆ ಬರ್ತೀನಿ. ಈಗ ಮೊನ್ನೆ ಬರಗಾಲ ಬಂದಿತ್ತು, ಎರಡ್ ಸಾವಿರದ ಇಪ್ಪ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಬಹಳ ಮಳೆಯಿಂದ ತೊಂದರೆ ಆಗಿದೆ. ಈ ಒಂದು ಇದ್ರ ಬಗ್ಗೆ ಶೀರ್ಷಿಕೆ ಬಂದಿತು ಬರಗಾಲ ಅಂತ ಹೇಳಿ ನಮ್ಮ ಚಿತ್ರದುರ್ಗದ ಇದರಿಂದ ಬರ್ತೀನಿ. ಐತಿಹಾಸಿಕ ನಗರ ಚಿತ್ರದುರ್ಗದಲ್ಲಿ, ಐತಿಹಾಸಿಕ ನಗರ ಚಿತ್ರದುರ್ಗದಲ್ಲಿ ವೀರ ಮದಕರಿ ನಾಯಕ ಆಳಿದ ನಾಡಿನಲ್ಲಿ ಬಂದಿತು ಬರಗಾಲ. ಜನ ತತ್ತರಿಸಿದರು ಬರದ ನೋವಿನಿಂದ, ಜನ ತತ್ತರಿಸಿದರು ಬರದ ನೋವಿನಿಂದ. ಆಕಾಶದಲ್ಲಿ ಮೋಡ ಕಾಣದಾಯಿತು, ಎಲ್ಲಿ ನೋಡಿದರಲ್ಲಿ ಬೋರ್ಕೆರವ ಚರಂಡಿ ನೀರು ಕಾಣದಾಯಿತು, ಹಸಿರಿನ ಹಸಿರಿನ ಪೈರು ಕಾಣದಾಯಿತು, ಮೃಗ ಪಕ್ಷಿಗಳಿಗೆ ನೀರು ಸಿಗದೆ ಹೋಯಿತು. ಪ್ರತಿ ವರ್ಷ ಮಳೆರಾಯ ಹರ್ಷವನ್ನು ತಂದು ಒಮ್ಮೆಲೆ ಮಳೆ ಕಾಣದಿರೆ ಜಲಚರ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರಿಲ್ಲವಾಯಿತು. ಚಂದ್ರವಳ್ಳಿ ಕಾಡಿನ ಸೊಬಗು ಕಾಣದಾಯಿತು. ಗಿಡ ಮರ ಬಳ್ಳಿಗಳು ನೀರಿಲ್ಲದೆ ಒಣಗಿದವು. ಮಳೆರಾಯ ಬೇಗನೆ ಬಾರೈ, ಜನರಿಗೆ ಸಂತೋಷ ಉಂಟು ಮಾಡೈ ಎಂದು ಪ್ರಾರ್ಥಿಸುವ K B Krishnappa, retired health inspector, ಗೌರವಾಧ್ಯಕ್ಷ ಹಾಗೂ ಗೌರವಾಧ್ಯಕ್ಷರು, ಚಿತ್ರದುರ್ಗ.
ಕಲಾವಿದರು ಕುರುಕ್ಷೇತ್ರ ನಾಟಕದಲ್ಲಿ ಗೌರವ ಕೌರವನ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಕಲಾ ಪರಿಷತ್ತಿನಿಂದ ಗೌರವಪೂರ್ವಕ ಧನ್ಯವಾದಗಳು. ಈಗ ನಮ್ಮ ಮಾಜಿ ಜಿಲ್ಲಾ ಪಂಚ ಪಂಚಾಯತ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೆ ಪಾಪಣ್ಣವರು ತುಂಬಾ ಜಾನಪದ ಕಲಾವಿದರು. ಅವರು ಅವರು ಒಂದು ಹಾಡನ್ನ ಹಾಡಿ ಕೇಳಬೇಕು.
ಎಲ್ಲ ಕಲಾವಿದರಿಗೆ ಇವತ್ತಿನ ಗುರು ಪೂರ್ಣಿಮಾ ಗುರುಗಳನ್ನು ಸ್ಮರಣೆ ಮಾಡುತ್ತಾ ಇಂದಿನ ಎಲ್ಲ ಕಲಾವಿದರಿಗೆ ನಾನೇನು ಸಾಹಿತ್ಯ ಅಲ್ಲ.